ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Public Needs YouTube channel. ಆತ್ಮೀಯ SSLC ವಿದ್ಯಾರ್ಥಿಗಳಿಗೆ ಮುಂಬರುವಂತಹ SSLC ಎಕ್ಸಾಮ್ಗಳಿಗೆ ವಿಜ್ಞಾನದ ವಿಷಯದಲ್ಲಿ ಯೂಸ್ಫುಲ್ ಆಗುವಂತಹ ಡಯಾಗ್ರಾಮ್ಗಳನ್ನು ಮಾಹಿತಿಯನ್ನು ಆಲ್ರೆಡಿ ಲಾಸ್ಟ್ ಒಂದು ವಿಡಿಯೋದಲ್ಲಿ ನಿಮಗೆ ನೆಫ್ರಾನ್ ಚಿತ್ರನ ಯಾವ ರೀತಿ ಬಿಡಿಸಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಸ್ಟೆಪ್ ಬೈ ಸ್ಟೆಪ್ ಪ್ರಕಾರ ನಾನು ತಿಳಿಸ್ತಾ ಹೋಗಿದ್ದೆ ಸ್ನೇಹಿತರೆ. ಆ ಒಂದು ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅನ್ಕೊತೀನಿ. ಜೊತೆಗೆ ನೀವು ಕೂಡ ಆ ಒಂದು ವಿಡಿಯೋದಿಂದ ಡಯಾಗ್ರಾಮ್ನ ಯಾವ ರೀತಿ ಈಸಿ ಮೆಥಡಲ್ಲಿ ಕಲಿಬೇಕು, ಜೊತೆಗೆ ಅಲ್ಲಿ ಬರುವಂತಹ ಪಾರ್ಟ್ಸ್ಗಳನ್ನು ಯಾವ ರೀತಿ ನೆನ್ಪಿಟ್ಕೊಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಆ ಒಂದು ವಿಡಿಯೋದಲ್ಲಿ ನೀವು ತಿಳ್ಕೊಂಡಿದ್ದೀರಿ ಅನ್ಕೊತೀನಿ. ಸೊ ಅದೇ ರೀತಿ ಈ ವಿಡಿಯೋದಲ್ಲೂ ಕೂಡ ನಿಮಗೆ ವಿಜ್ಞಾನದ ವಿಷಯದಲ್ಲಿ ಬರುವಂತಹ ಹಾರ್ಟ್ ಡಯಾಗ್ರಾಮ್ನ ಯಾವ ರೀತಿ ಬಿಡಿಸ್ಬೇಕು ಮತ್ತು ಸ್ಟೆಪ್ ಬೈ ಸ್ಟೆಪ್ ಪ್ರಕಾರ ಯಾವ ರೀತಿ ಕಲಿಬೇಕು ಮತ್ತು ಪಾರ್ಟ್ಸನ್ನು ಯಾವ ರೀತಿ ನೆನಪಿಡ್ಕೊಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ವಿದ್ಯಾರ್ಥಿಗಳೇ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ದಯಮಾಡಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡಿ ವಿದ್ಯಾರ್ಥಿಗಳೇ. ವಿಡಿಯೋನ ಶುರು ಮಾಡೋಣ. ಹೌದು, ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ನೆಫ್ರಾನ್ ಚಿತ್ರನ ಯಾವ ರೀತಿ ಬಿಡಿಸ್ಬೇಕು ಅಂತೇಳಿ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿದ್ದೀನಿ ಸ್ನೇಹಿತರೆ. ಸೊ ಆ ವಿಡಿಯೋನ ನೀವು ಕಲ್ತಿದ್ದೀರಾ ಅಂತ ಅನ್ಕೊತೀನಿ. ವಿಡಿಯೋದಲ್ಲಿ ನೀವು ಡ್ರಾಯಿಂಗನ್ನು ಕಲ್ತಿದ್ದೀರಾ ಅನ್ಕೊತೀನಿ. ಜೊತೆಗೆ ಅದೇ ಮೆಥಡಲ್ಲಿ ಏನು ಹಾರ್ಟನ್ನು ಕೂಡ ಯಾವ ರೀತಿ ಕಲಿಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಇದನ್ನು ಕೂಡ ನಾನು 10 ಸ್ಟೆಪ್ಪಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ನೀಟಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ವಿದ್ಯಾರ್ಥಿಗಳೇ. ಸೊ ಜೊತೆಗೆ ನೀವು ಕಲಿಯೋ ಈ ವಿಡಿಯೋನ ಪೌಸ್ ಮಾಡಿ ಪೌಸ್ ಮಾಡಿ ಒಂದೊಂದೇ ಸ್ಟೆಪ್ಪನ್ನು ಕಲಿತ್ರೆ ಅಂತಂದರೆ ಆದಷ್ಟು ಬೇಗ ಒಂದು 10 ಮಿನಿಟ್ಸಲ್ಲಿ ಒಂದು ಡ್ರಾಯಿಂಗನ್ನು ಕಲಿಬೋದು. ಸೊ ಎಕ್ಸಾಮ್ ಕೂಡ ನೀವು ಟೈಮನ್ನು ಸೇವ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಇವಾಗ ನಾನು ಪಕ್ಕದಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಸೊ ಇದನ್ನು ಕೂಡ ನಾನು 10 ಸ್ಟೆಪ್ಪಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಫಸ್ಟ್ ಸ್ಟೆಪ್ಪನ್ನು ತೋರಿಸ್ತೀನಿ ವಿದ್ಯಾರ್ಥಿಗಳೇ, ನೋಡ್ಬೋದು. ಫಸ್ಟ್ ಸ್ಟೆಪ್ಪಲ್ಲಿ ನೀವು ಶೇಪು, ಈ ಶೇಪ್ ಬರುತ್ತಲ್ವ, ಹಾರ್ಟ್ ಶೇಪು, ಅದು ಫಸ್ಟ್ ಸ್ಟೆಪ್ಪು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಫಸ್ಟ್ ಸ್ಟೆಪ್ಪು ವಿದ್ಯಾರ್ಥಿಗಳೇ. ಸೊ ಇದನ್ನು ನೀಟಾಗಿ ಫಸ್ಟು ಡ್ರಾ ಮಾಡ್ಕೊಳ್ಳಿ. ಇದು ಫಸ್ಟ್ ಸ್ಟೆಪ್ಪು, ನೀಟಾಗಿ ನೆನ್ಪಿಟ್ಕೊಳ್ಳಿ. ನಾನು ಪದೇ ಪದೇ ಹೇಳಲ್ಲ, ಯಾಕಂತಂದರೆ ಪದೇ ಪದೇ ಹೇಳೋದ್ರಿಂದ ಸೊ ಹೇಳಿದ್ದನ್ನೇ ಪದೇ ಪದೇ ಹೇಳ್ತೀರಾ ಅಂತ ಅನ್ಕೊಂತೀರಾ. ಸೊ ಇದು ಫಸ್ಟ್ ಸ್ಟೆಪ್ಪು, ನೀಟಾಗಿ ನೆನ್ಪಿಟ್ಕೊಳ್ಳಿ. ಸೊ ಇದನ್ನು ನಾನು 2ರಿಂದ 3 ಸಲ ತೋರಿಸ್ತೀನಿ.
ಸೊ ಇದು ಫಸ್ಟ್ ಸ್ಟೆಪ್ಪು. ಒಂದ್ಸಲ ನೀಟಾಗಿ ಸ್ಟೆಪ್ ಪ್ರಕಾರ ಯಾವ ಥರ ಬರುತ್ತೆ ಅಂತೇಳಿ ಹೇಳ್ತಾ ಹೋಗ್ತೀವಿ. ಆಮೇಲೆ ಒಂದು ಸ್ವಲ್ಪ ಟೈಮ್ ಕೊಟ್ಟು ಟೈಮ್ ಕೊಟ್ಟು ಹೇಳ್ತಾ ಹೋಗ್ತೀನಿ ವಿದ್ಯಾರ್ಥಿಗಳೇ, ನೋಡ್ತಾ ಹೋಗಿ. ಇದು first step. Next second step ವಿದ್ಯಾರ್ಥಿಗಳೇ. ಸೊ ಇದು ಸೆಕೆಂಡ್ ಸ್ಟೆಪ್ಪು, ಇದು ಸೆಕೆಂಡ್ ಸ್ಟೆಪ್ ಆಯಿತು. ನೆಕ್ಸ್ಟು ಥರ್ಡ್ ಸ್ಟೆಪ್ಪು, ಇದು ಥರ್ಡ್ ಸ್ಟೆಪ್ಪು, ಇದು third step. Next fourth step. So ಇದು fourth step. Next fifth step, ಇದು ಫಿಫ್ತ್ ಸ್ಟೆಪ್ಪು. Next sixth. So ಇಲ್ಲಿ ಮೇಲ್ಗಡೆ ಬರುತ್ತಲ್ವ, ಇದು six step. Next seven step. So ಇದು ಸೆವೆನ್ ಸ್ಟೆಪ್. ಸೊ ಎರಡು ಸೇಮ್ ಇರೋದ್ರಿಂದ ಇದನ್ನು ಸೆವೆನ್ ಸ್ಟೆಪ್ಪಲ್ಲೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು seven step. Next A step, ಇದು A step. Next 9 step, ನೋಡಿ ಇದು 9 step. Next one, last one, 10th step. So ಇಲ್ಲಿರುವಂಥ ಲೈನ್ಸ್ಗಳನ್ನ ಏನು ಮಾಡ್ತೀರಾ, ಡಬಲ್ ಮಾಡ್ತಾ ಬನ್ನಿ. ಇದು 10th step, ಇದು 10th step. ಇಲ್ಲಿ ನೋಡಿದ್ರಲ್ಲ, ಇದು 10th step ಆಯಿತು. ಸೊ ನಿಮಗೆ ಹಾರ್ಟನ್ನು ಫಸ್ಟ್ ಒನ್ ಕಲಿಯುವಾಗ ನೀಟಾಗಿ ಕಲಿಯೋದು ಇಂಪಾರ್ಟೆಂಟ್ ಅಲ್ಲ. ಸೊ ಅದನ್ನು ಫಸ್ಟು ಕಲಿಬೇಕು, ಆಮೇಲೆ ನೀಟಾಗಿ ಕಲಿಬೇಕು. ಸೊ ಕಲ್ತ ಮೇಲೆ ನೀಟಾಗಿ ಕಲಿಯೋದು ಹೆಂಗೆ ಬೇಕಾದ್ರೂ ಕಲಿಬೋದು. ಸೊ ಫಸ್ಟು ಹಾರ್ಟನ್ನು ಕಡಿಮೆ ಟೈಮಲ್ಲಿ ಹೆಂಗೆ ಕಲಿಬೇಕು, ಜೊತೆಗೆ ಸ್ಟೆಪ್ ಬೈ ಸ್ಟೆಪ್ ಪ್ರಕಾರ ಮರೀದೆ ಹೆಂಗೆ ಕಲಿಬೇಕು ಎಂಬುದನ್ನು ಫಸ್ಟ್ ಕಲ್ತ್ರೆ ನೀವು ಎಕ್ಸಾಮ್ ಟೈಮಲ್ಲಿ ಆಟೋಮೆಟಿಕಲಿ ನೀಟಾಗಿ ಬಿಡಿಸೇ ಬಿಡಿಸ್ತೀರಾ. ಸೊ ಫ್ರೀ ಟೈಮಲ್ಲಿ ಅದನ್ನು ನೀಟಾಗಿ ಬಿಡಿಸೋದು ಕಲಿತೇ ಕಲಿತೀರ. ಫಸ್ಟು ಮರಿದೇ ಹೆಂಗೆ ಕಲಿಬೇಕು ಎಂಬುದರ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ 10 ಸ್ಟೆಪ್ಪಲ್ಲಿ ನಾನು ನಿಮ್ಗೆ ತೋರಿಸಿದ್ದೀನಿ. ಸೊ ಈ ರೀತಿ ಕಲ್ತ್ರೆ ನಿಮಗೆ ಎಕ್ಸಾಮ್ ಟೈಮಲ್ಲಿ ಮರೆಯೋದಿಲ್ಲ. ಅರ್ಥ ಆಯ್ತಾ? ಸೊ ಇವಾಗ ನಾನು ಒಂದ್ಸಲ ತೋರಿಸಿದೆ, ಮತ್ತೆ ಇನ್ನೊಂದ್ಸಲ ರಿಪೀಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ಸೊ ಇದನ್ನು ಕ್ಲಿಯರ್ ಮಾಡ್ತೀನಿ. ಸೊ ಇವಾಗ ಎಕ್ಸಾಮ್ ಟೈಮಲ್ಲಿ ಮರ್ತೋದ್ರೆ ಯಾವ ರೀತಿ ನೆನ್ಪು ಮಾಡ್ಕೊತೀರಾ ಅಂತೇಳಿ. ಸೊ ಇವಾಗ ಫಸ್ಟ್ ಸ್ಟೆಪ್ಪು. ಸೊ ಇವಾಗ ನಾನು ಫಸ್ಟ್ ಸ್ಟೆಪ್ ಶೇಪ್ ಇಡಿಸಿದೆ. ಸೊ ಎಕ್ಸಾಮ್ ಟೈಮಲ್ಲಿ first step O shape. Next second step.
ಸೊ ಇದು ಸೆಕೆಂಡ್ ಸ್ಟೆಪ್. ಸೆಕೆಂಡ್ ಸ್ಟೆಪ್ ಅಂದ್ಬಿಟ್ಲೇ ನೀವು ಇಲ್ಲಿ ಬಂದ್ಬಿಡ್ತೀರಾ. ಸೊ ಸೆಕೆಂಡ್ ಸ್ಟೆಪ್ ಇದು ಮರೆ ಆಗಿಲ್ಲ, ಸೆಕೆಂಡ್ ಸ್ಟೆಪ್ ಆಯಿತು. Next third step. Third step ತೋರಿಸುತ್ತೆ ನೋಡಿ, ಇದು ಥರ್ಡ್ ಸ್ಟೆಪ್, ಇದು ಥರ್ಡ್ ಸ್ಟೆಪ್. ಓ ಥರ್ಡ್ ಸ್ಟೆಪ್ ಇದು. ಸೊ ಮರೆಯಲ್ಲ ನೀವು, ಥರ್ಡ್ ಸ್ಟೆಪ್ಪಿಗೆ ಇಲ್ಲಿ ಬಂದ್ಬಿಡ್ತೀರಾ. ಥರ್ಡ್ ಆದಮೇಲೆ ನೆಕ್ಸ್ಟು ಫೋರ್ತ್ ಸ್ಟೆಪ್. ಓ ಫೋರ್ತ್ ಸ್ಟೆಪ್ ಅಂದ್ಬಿಡ್ಲೇ ನೋಡ್ಕೊಳ್ಳಿ. ಸೊ ಇದಕ್ಕೆ ಬರಬೇಕು, ಸೆಕೆಂಡ್ ಸ್ಟೆಪ್ ಮೇಲ್ಗಡೆ ತಂದು ನಿಲ್ಲಿಸ್ಬೇಕು, ಅರ್ಥ ಆಯ್ತಾ? ಫೋರ್ತ್ ಆದಮೇಲೆ ನೆಕ್ಸ್ಟು ಫಿಫ್ತ್ ಸ್ಟೆಪ್. ಫಿಫ್ತ್ ಆದ ಕೂಡಲೇ ಫೋರ್ತಿನ ಪಕ್ಕದಲ್ಲಿ ಬಂದು ನೆಕ್ಸ್ಟು ಏನು ಸೆಕೆಂಡ್ ಸ್ಟೆಪ್ಪಿಗೆ ತಂದು ನಿಲ್ಲಿಸ್ಬೇಕು. ಫೋರ್ತ್ ಒನ್ನು ಸೆಕೆಂಡ್ ಸ್ಟೆಪ್ ಮೇಲ್ಗಡೆ ತಂದು ನಿಲ್ಲಿಸ್ಬೇಕು. ಫಿಫ್ತ್ ಒನ್ನು ಈ ಕಡೆ ಸೈಡು ಏನು ರೈಟ್ ಸೈಡು ಸೆಕೆಂಡ್ ಸ್ಟೆಪ್ ಮೇಲ್ಗಡೆ ತಂದು ನಿಲ್ಲಿಸ್ಬೇಕು. ಇದು ಫಿಫ್ತ್ ಸ್ಟೆಪ್ ಆಯಿತು. ಸೊ ಇನ್ನು 5 ಸ್ಟೆಪ್ ಉಳೀತು ನಮಗೆ. ಐದನೇ ಸ್ಟೆಪ್, ಆರನೇ ಸ್ಟೆಪ್ಪು ಟಾಪ್ ಒನ್, ಇದು ಆರನೇ ಸ್ಟೆಪ್ ಟಾಪ್ ಒನ್, ಇದು ಆರನೇ ಸ್ಟೆಪ್ಪು. ನೆಕ್ಸ್ಟು ಏಳನೇ ಸ್ಟೆಪ್ಪು. ಸೊ ಇದು ಏಳನೇ ಸ್ಟೆಪ್, ಎರಡು ಸೇಮ್ ಇರೋದ್ರಿಂದ ಏಳನೇ ಸ್ಟೆಪ್ ನೆನಪಿರುತ್ತೆ. ಏಳನೇ ಸ್ಟೆಪ್ ಇದು, ಅರ್ಥ ಆಯ್ತಾ? ಎಕ್ಸಾಮಲ್ಲಿ ಮರ್ತೋಯ್ತು ಅಂದ್ರೆ ಓ ಏಳನೇ ಸ್ಟೆಪ್ ಇದು ಅಂತೇಳಿ ನೆನ್ಪು ಮಾಡ್ಕೊತೀರ. ಸೊ ನೆಕ್ಸ್ಟು ಏಳಾಯಿತು. ನೆಕ್ಸ್ಟು ಎಂಟನೇ ಸ್ಟೆಪ್. ಸೊ ಇದು ಕನ್ಫ್ಯೂಸ್ ಆಗುತ್ತೆ ನಿಮಗೆ. ಇದು ಎಂಟನೇ ಸ್ಟೆಪ್ ನೋಡಿ. ಸೊ ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ ಅಂತಾರೆ, ಈ ಥರ ಫುಲ್ ಕಂಟಿನ್ಯೂ ತೊಗೊಂಬಿಡಿ, ಆಮೇಲೆ ಎರೇಸ್ ಮಾಡ್ಕೊಳ್ಳಿ. ಇದು ಎಂಟನೇ ಸ್ಟೆಪ್. ನೆಕ್ಸ್ಟ್ 9, ಇದು 9 ಕ್ಲಿಯರ್. ಆಮೇಲೆ ಅಳಿಸ್ಕೊಳ್ರಿ. ಈಗ ಒಂದೇ ಸಲ ತೊಗೊಂಬಿಡಿ. ಇದು ಎಂಟನೇ ಸ್ಟೆಪ್. ಲಾಸ್ಟ್ ಒನ್ 10ನೇ ಸ್ಟೆಪ್ ಇದೆಯಲ್ಲ, 10ನೇ ಸ್ಟೆಪ್ಪು. ಇಲ್ಲಿರುವಂಥ ಲೈನ್ಸ್ನೆಲ್ಲ ಏನು ಮಾಡ್ತೀರಾ, ಡಬಲ್ ಲೈನ್ ಮಾಡ್ತಾ ಬನ್ನಿ. ಇದು 10ನೇ ಸ್ಟೆಪ್, ಇದು 10ನೇ ಸ್ಟೆಪ್. ಸೊ ನಾನು ನಿಮಗೆ ಸ್ಟೆಪ್ ಪ್ರಕಾರ ಹೆಂಗೆ ಕಲಿಬೇಕು, ಡ್ರಾಯಿಂಗನ್ನು ನೆನ್ಪಿಟ್ಕೊಳ್ಳೋದು ಯಾವ ರೀತಿ ಅಂತೇಳಿ ನಾನು ನಿಮಗೆ ನೀಟಾಗಿ ತೋರಿಸ್ತಾ ಇದ್ದೀನಿ. ಇಷ್ಟು ಬಿಡಿಸಿದ್ರೆ ಸಾಕು, ನಿಮಗೆ 100% ಮಾರ್ಕ್ಸ್ ಕೊಟ್ಟೇ ಕೊಡ್ತಾರೆ, ಇದರಲ್ಲಿ ಯಾವ ಡೌಟೇ ಇಲ್ಲ. ಸೊ ನೀವು ಆರಾಮಾಗಿ ಬಿಡಿಸ್ಬೋದು. ಇದೇ ರೀತಿ ಮೆಥಡನ್ನು ಫಾಲೋ ಮಾಡಿ 100% ನಿಮಗೆ ಮಾರ್ಕ್ಸು ಕೊಡ್ತಾರೆ. ಜೊತೆಗೆ ನೀವು ನಾ ಇಲ್ಲಿ ಹೇಳ್ಕೊಟ್ನಲ್ಲ, ಸೊ ಅದೇ ರೀತಿ ಫಾಲೋ ಮಾಡಿ ಡ್ರಾಯಿಂಗನ್ನು ಕಲೀರಿ. ಒಂದು ವೇಳೆ ಎಕ್ಸಾಮಲ್ಲಿ ನಿಮ್ಗೆ ಏನಾದ್ರು ಮರ್ತೋಯ್ತು ಅಂತಂದರೆ ಈ ಸ್ಟೆಪ್ಪಲ್ಲಿ ಇದನ್ನು ಮರ್ತಿದ್ದೀನಿ ಅಂತಲೂ ಕೂಡ ನೆನಪಾಗುತ್ತೆ. ಸೊ ಇದಾದಮೇಲೆ ನೆಕ್ಸ್ಟು ನಿಮಗೆ ಪಾರ್ಟ್ಸ್ ಪ್ರಕಾರ ಯಾವ ರೀತಿ ಕಲಿಬೇಕು ಅಂತಲೂ ಕೂಡ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಅದನ್ನು ಕೂಡ ನೀವು ನೆನ್ಪಿಡ್ಕೊತ ಹೋಗಿ ಸ್ನೇಹಿತರೆ. ಸೊ ಇವಾಗ ಕ್ಲಿಯರ್ ಮಾಡ್ತೀನಿ ನಾನು. ಕ್ಲಿಯರ್ ಮಾಡಿ ಮತ್ತೆ ಇವಾಗ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಸೊ ಇವಾಗ ಯಾವ್ಯಾವ ಪಾರ್ಟ್ಸಲ್ಲಿ ಯಾವ್ಯಾವ ಸ್ಟೆಪ್ಪಲ್ಲಿ ಯಾವ್ಯಾವ ಪಾರ್ಟ್ಸ್ ಬರುತ್ತೆ ಅಂತೇಳಿ ಹೆಂಗೆ ನೆನ್ಪಿಡ್ಕೊಬೇಕು ಅಂದರೆ, ಸೊ ಫಸ್ಟು ನೀವು ಏನು ಮಾಡ್ತೀರಾ, ಫಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡ್ತೀರಾ, ಇವಾಗ ಶೇಪ್ನ ನೋಡಿ. ಇವಾಗ ಫಸ್ಟ್ ಸ್ಟೆಪ್ಪನ್ನು ನಾನು ನಿಮಗೆ ನೋಡಿ, ಇವಾಗ ನಿಮಗೆ ಫಸ್ಟ್ ಸ್ಟೆಪ್ ನಾನು ಇವಾಗ ನಿಮಗೆ ತೋರಿಸಿದ್ದೀನಿ. ಸೊ ಅದೇ ರೀತಿ ಫಸ್ಟ್ ಸ್ಟೆಪ್ಪಲ್ಲಿ ಎಷ್ಟು ಪಾರ್ಟ್ಸ್ ಬರುತ್ತೆ ಅಂತೇಳಿ ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ. ಫಸ್ಟ್ ಸ್ಟೆಪ್ಪಲ್ಲಿ ಎಷ್ಟು ಪಾರ್ಟ್ಸ್ ಬರುತ್ತೆ ಅಂತೇಳಿ ನೆನ್ಪಿಟ್ಕೊಳ್ಳಿ. ಆಟೋಮೆಟಿಕಲಿ ಎಕ್ಸಾಮಲ್ಲಿ ಫಸ್ಟ್ ಸ್ಟೆಪ್ಪಲ್ಲಿ ಎಷ್ಟು ಪಾರ್ಟ್ಸ್ ಬರುತ್ತೆ ಅಂತ ನೆನಪಿರುತ್ತೆ, ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ಮತ್ತೆ ಏನು ಸೆಕೆಂಡ್ ಸ್ಟೆಪ್ಪಲ್ಲಿ ಎಷ್ಟು ಪಾರ್ಟ್ಸ್ ಬರುತ್ತೆ ಅಂತ ನೆನ್ಪಿಟ್ಕೊಳ್ಳಿ. ಸೊ ಇದನ್ನು ಕೂಡ ನೀವು ಮರೆಯಲ್ಲ. ಸೆಕೆಂಡ್ ಸ್ಟೆಪ್ಪಲ್ಲಿ ಎಷ್ಟು ಪಾರ್ಟ್ಸ್ ಬರುತ್ತೆ ಅಂತೇಳಿ ಆಟೋಮೆಟಿಕಲಿ ನಿಮ್ಗೆ ನೆನಪಾಗೇ ಆಗುತ್ತೆ. ನೆಕ್ಸ್ಟು ಅದೇ ರೀತಿ ಥರ್ಡ್ ಸ್ಟೆಪ್ಪು. ಸೊ ಈ ಥರ್ಡ್ ಸ್ಟೆಪ್ಪಲ್ಲಿ ಇಷ್ಟು ಪಾರ್ಟ್ಸ್ ಬರುತ್ತೆ, ನೆನ್ಪುಳಿಯುತ್ತಲ್ವಾ? ಸೊ ನೆನ್ಪುಳಿಯುತ್ತೆ. ಸೊ ಅದೇ ರೀತಿ ಫೋರ್ತ್ ಸ್ಟೆಪ್ಪಲ್ಲಿ ಎಷ್ಟು ಪಾರ್ಟ್ಸ್ ಬರುತ್ತೆ? ಸೊ ಅದೇ ರೀತಿ ಅದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಸೊ ಆಮೇಲೆ ಫಿಫ್ತ್ ಸ್ಟೆಪ್ಪಲ್ಲಿ ಫಿಫ್ತಲ್ಲಿ ಎಷ್ಟು ಪಾರ್ಟ್ಸ್ ಬರುತ್ತೆ? ಸೊ ಅದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಜೊತೆಗೆ ಸಿಕ್ಸ್ತ್ ಒನ್ ಸ್ಟೆಪ್, ಸಿಕ್ಸ್ ಸ್ಟೆಪ್ಪಲ್ಲಿ ಸೊ ಯಾವ್ದಾರು ಪಾರ್ಟ್ಸ್ ಇದೆಯಾ ನೋಡ್ಕೊಳ್ಳಿ. ಸಿಕ್ಸ್ ಸ್ಟೆಪ್ಪಲ್ಲಿ ಯಾವ್ದು ಪಾರ್ಟ್ಸ್ ಇದೆ ಅಂತೇಳಿ. ನೆಕ್ಸ್ಟ್ ಅದೇ ರೀತಿ ಸೆವೆನ್ ಸ್ಟೆಪ್ಪಲ್ಲಿ ಯಾವ್ದಾರು ಪಾರ್ಟ್ಸ್ ಇದೆಯಾ ನೋಡ್ಕೊಳ್ಳಿ. ನೆಕ್ಸ್ಟು ಅದೇ ರೀತಿ ಸೆವೆನ್ ಸ್ಟೆಪ್ಪಲ್ಲಿ ಯಾವ್ದಾದ್ರು ಪಾರ್ಟ್ಸ್ ಬರುತ್ತಾ ನೋಡ್ಕೊಳ್ಳಿ, ಸೆವೆನ್ ಸ್ಟೆಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದೇ ರೀತಿ ಯಾವುದು ಎ ಸ್ಟೆಪ್ಪಲ್ಲಿ ಯಾವ್ದಾದ್ರು ಪಾರ್ಟ್ಸ್ ಇದೆಯಾ ನೋಡ್ಕೊಳ್ಳಿ. ಸೊ ಅದನ್ನು ಮೆನ್ಷನ್ ಮಾಡ್ಕೊಳ್ಳಿ. ಸೊ ಅದೇ ರೀತಿ ನೈನ್ತ್ ಒನ್ ಸ್ಟೆಪ್, ನೈನ್ ಸ್ಟೆಪ್ಪಲ್ಲಿ ಯಾವ್ದಾದ್ರು ಪಾರ್ಟ್ಸ್ ಇದೆಯಾ? ಸೊ ಅದನ್ನು ನೋಡ್ಕೊಳ್ಳಿ, ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಲಾಸ್ಟ್ ಒನ್ 10th step. So ಇದನ್ನಷ್ಟನ್ನು double line ಮಾಡಬೇಕು. ಡಬಲ್ ಲೈನ್ ಮಾಡಿಕೊಂಡು ಇದರಲ್ಲಿ ಯಾವ್ದಾದ್ರು ಪಾರ್ಟ್ಸ್ ಬರುತ್ತಾ ನೋಡ್ಕೊಳ್ಳಿ. ಕ್ಲಿಯರ್? ಇಷ್ಟು ಬರುತ್ತೆ. ಸೊ ನಾನಿವಾಗ ನಿಮಗೆ ಪಾರ್ಟ್ಸ್ ಯಾವ್ಯಾವ ಸ್ಟೆಪ್ಪಲ್ಲಿ ಯಾವ್ಯಾವ ರೀತಿ ಪಾರ್ಟ್ಸ್ ಬರುತ್ತೆ ಅಂತ ನಿಮಗೆ ತೋರಿಸಿದೆ. ಸೊ ಅದೇ ರೀತಿ ಯಾವ್ಯಾವ ಪಾರ್ಟ್ಸ್ ಬರುತ್ತೆ ಅಂತೇಳಿ ನೀಟಾಗಿ ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅದೇ ರೀತಿ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಆ್ಯಂಡ್ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.
Yeah.